ಬೆಳಗ್ಗೆ.
ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಲಿನೊಳಗ ಊರ ಬೆಳಗಿರಲಿ, ಸೂರ ಗುಡಿಸಲಿನೊಳಗ ಊರ ಬೆಳಗಿರಲಿ, ತಾರಾವಾದಳು ಮುದುಗಲ ಲಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು.
ಅಂಕಣವನ್ನು ಅಣಕು ಸಾಹಿತ್ಯವನ್ನ ಕೂಡ ಬರೀತಾರೆ. ಅಲ್ಲಿ ಏನು ಅಣಕಿಸ್ತಾ ಇದ್ದಾರೆ ಅಂತಂದ್ರೆ, ಕೇವಲ ನಮ್ಮ ಮನಸ್ಸಿನಲ್ಲಿ ಅಥವಾ ಮಾನವೀಯ ಸಂಬಂಧಗಳಲ್ಲಿ ಆಗುವಂತಹ ಪರಿಸರದ ಒಂದು ಬೆರಗನ್ನ ನಾವು ಅಂತಹ ಕಣ್ಣಿನಿಂದಲೇ ನೋಡಿ ನಮ್ಮ ಮನಸ್ಸಲ್ಲಿ ಬಿಂಬವನ್ನು ಸೃಷ್ಟಿಸಿಕೊಂಡು ಕವಿತೆಯನ್ನ ಬರೀತಾ ಹೋದ್ರೆ ಅದು ಪೂರ್ಣವಾಗಿ ಸರಿಯಲ್ಲ. ಅದರ ಹೊರತಾಗಿ ಕವಿ ಈ ಜಗದೆಡೆಗೆ ಕಣ್ಣನ್ನ ತೆರೆಯಬೇಕು. ನನ್ನ ಸುತ್ತಲಿನ ಆಗು ಹೋಗುಗಳ ಜೊತೆಗೆ ಇಲ್ಲಿ ಬರುವಂತಹ ಸಮಸ್ಯೆಗಳಿಗೆ ಬಂಡಾಯವೇಳಬೇಕು. ಅಂದಾಗ ಮಾತ್ರ ಆ ಕವಿತೆಯ ಒಂದು ತೀವ್ರತೆ ಸಮಾಜಕ್ಕೆ ತಟ್ಟುವಂತಿರಬೇಕು. ಯಾಕೆ ಅಂತಂದ್ರೆ ಕವಿತೆ ಒಂದು ಥರದಲ್ಲಿ ಹಣ್ಣು, ಹೇಗೆ ಹಣ್ಣು ಮರದಲ್ಲಿ ಹಿಂದೆ ಅಡಗಿಕೊಂಡಿರ್ತದಲ್ಲ, ಆ ಥರದ ಹಣ್ಣು. ಅಂತಂದ್ರೆ ಗದ್ಯಗಳಲ್ಲಿ ಅಥವಾ ಪದ್ಯಗಳಲ್ಲಿ ಅಥವಾ ಪ್ರಬಂಧಗಳಲ್ಲಿ ನಾವೇನ್ ಮಾಡ್ತೇವೆ, ಎಲ್ಲವನ್ನು ಸ್ಪಷ್ಟ ನಿರೂಪಣೆಯನ್ನ ಕೊಡ್ತಾ ಹೋಗ್ತೇವೆ. ಹೇಗೆ ಆ ವ್ಯಕ್ತಿ ಓದ್ತಾ ಓದ್ತಾ ಹೋಗ್ತಾನೋ ಅವನಿಗೆಲ್ಲ ವಿಷಯಗಳು ನಿರೂಪಿತವಾಗ್ತಾ ಬರ್ತದೆ. ಆದ್ರೆ ಪದ್ಯ ಹಾಗಲ್ಲ, ಹೇಳಬೇಕಾದದ್ದನ್ನ ತಿವಿದು ಹೇಳಲಿಕ್ಕೂ ಕೂಡ ಪದ್ಯದಲ್ಲಿ ಅವಕಾಶವಿದೆ. ಪರೋಕ್ಷವಾಗಿ ಸಮಾಜಕ್ಕೆ ಎಚ್ಚರಿಕೆ ಕೊಡಲಿಕ್ಕೂ ಕೂಡ ಕವಿಗೆ ಅವಕಾಶ ಇದೆ. ಹೀಗಾಗಿ ಅಂತಹ ಒಂದು ಬಂಡಾಯವನ್ನು ಕೂಡ ಕವಿ.
ನನ್ನ ಕವನದ ಶೀರ್ಷಿಕೆ ಓ ಮನಸ್ಸೆ. ನನ್ನ ಕವನದ ಶೀರ್ಷಿಕೆ ಓ ಮನಸ್ಸೆ. ಸುಂದರವಾದ ಕಂಗಳ ಅಂಚಲ್ಲೇ ಮುದ್ದಾಗಿ ಕರೆಯುವ ನಿನ್ನ ಮನಸ್ಸಿನ ಮೌನದ ಮಾತಿಗೆ ಮನಸಾರೆ ಸೋತೆನ. ನಿನ್ನ ಮನಸ್ಸಿನ ಮೌನದ ಮಾತಿಗೆ ಮನಸಾರೆ ಸೋತೆನ. ಕದ್ದು ನೋಡುವ ತುಂಟ ಭಾವದ ಪರಿಯಲ್ಲಿ ಕಂಗಳು ಬೇರೆಯಾಗಿದೆ, ನಿನ್ನಲ್ಲಿಯೇ ಕರಗಿದೆನ. ಕಂಗಳು ಬೇರೆಯಾಗಿದೆ, ನಿನ್ನಲ್ಲಿಯೇ ಕರಗಿದೆನ. ಮಾಗಿದ ನಿನ್ನ ಅಂದವ ಕಂಡು ಹೃದಯದ ಆಳದಲ್ಲಿ ಆಸೆಗಳೆಲ್ಲ ಚಿಗುರಿದ ಕ್ಷಣದಲ್ಲೇ ನಿನಗಾಗಿ ಶರಣಾಗಿರುವೆನ. ಆಸೆಗಳೆಲ್ಲ ಚಿಗುರಿದ ಕ್ಷಣದಲ್ಲೇ ನಿನಗಾಗಿ ಶರಣಾಗಿರುವೆನ. ಮೌನದ ಮಾತುಗಳು.
ಗಾಂಧಿ ಇದ್ದಾನೆ ಈಗ ಬರಿಯ ನೋಟುಗಳಲ್ಲಿ, ಸರ್ಕಲ್ಲಿನ ಪ್ರತಿಮೆಗಳಲ್ಲಿ, ಸರ್ಕಾರಿ ಕಚೇರಿಯ ಗೋಡೆಗಳಲ್ಲಿ. ಅರೆಬೆತ್ತಲೆಯ ಫಕೀರನಾಗಿ ಪ್ರಸ್ತುತವಿರುವ ಕೋಮಿಗೆ ವಿರುದ್ಧವಾಗಿ. ಗಾಂಧಿ, ನೀ ಹುಟ್ಟಬಾರದಿತ್ತು. ನಿನ್ನ ತ್ಯಾಗ ಬಲಿದಾನವ ಹಂಗಿಸುವ, ಸದಾ ಜಾತಿ ಧರ್ಮದ ಪೆನ್ನಾದಿಯಲ್ಲಿ ಬೇಯುವ ಜನರ ಮಧ್ಯೆ ಸತ್ಯ.
ಅಹಿಂಸೆ ಶಾಂತಿಯ ಸಾರಿದ್ದೇ ಉಳುವಾಯ್ತು ನೋಡಿ. ದಾಸ್ಯದ ದಾಹದಿಂದ ಬೆಂದವರಿಗೆ ಸ್ವಾತಂತ್ರ್ಯದ ಸವಿಯ ಕೊಟ್ಟಿದ್ದೇ ತಪ್ಪಾಯ್ತು ನೋಡಿ. ನೀ ಹೋದಾದ ಮೇಲೆ ಎಷ್ಟೆಲ್ಲ ಬದಲಾಯಿತು, ನೀ ಕಂಡ ಕನಸು ಮರುದಿನವೇ ಮರೆಯಾಯಿತು. ರಾಮರಾಜ್ಯ ಕೋಮುದಳ್ಳೂರಿಯ ಪಾಲಾಯಿತು. ಪರಕೀಯರಿಗಿಂತ ತಾವೇನು ಕಮ್ಮಿ ಇಲ್ಲ ಎಂಬಂತೆ ರಾಜಕೀಯ ಬೆಳಕಾಯಿತು. ಸೂಟು ಕೋಟು ಕಾರು ಬಂಗಲೆಗಳ ಮಧ್ಯೆ ಆ ನಿನ್ನ ಆಸೆ ಮಣ್ಣು ಪಾಲಾಯಿತು. ಅರೆಬೆತ್ತಲೆಯ ದೇಹ ಬರೀ ಪ್ರತಿಮೆಗಳಲ್ಲಿ ಉಳಿದು ಹೋಯಿತು. ಸತ್ಯಾಗ್ರಹ ದುಡ್ಡಿನ.
ಹೊಣೆಯಾರಾಗುವರು ಹಣೆ ಬರಹವೇ ಹಣೆಯ ಮೇಲೆತ್ತಿ ಕುಣಿವಾಗ, ಹಣೆ ಬರಹಕ್ಕೆ ಹೊಣೆಯಾರಾಗುವರು ಹಣೆ ಬರಹವೇ ಹಣೆಯ ಮೇಲತ್ತಿ ಕುಣಿವಾಗ. ಸರ್ವರ ಬದುಕು ಸಮಾನವಾಗಿದ್ದರೆ, ಎಲ್ಲರ ಬದುಕು ಬಣ್ಣದಿ ಮಿನುಗುತ್ತಿದ್ದರೆ ಬದುಕುವ ಬದುಕಿಗೇನು ಅರ್ಥವಿರುತ್ತಿತ್ತು? ಕಷ್ಟವೇ ಇಲ್ಲದೆ ಬದುಕು ಸಾಗುತ್ತಿತ್ತು, ಕಷ್ಟವೇ ಇಲ್ಲದೆ ಬದುಕು ಸಾಗುತ್ತಿತ್ತು. ಪತಿ ಇಹಲೋಕ ತ್ಯಜಿಸಿ ಪರಲೋಕಕ್ಕೆ ನಡೆದರೆ ಮಡದಿಯದೇಕೆ ತಪ್ಪಾದೀತು? ಹಾಗೆಯೇ ಅವಳ ಪ್ರೀತಿ ಕಿತ್ತುಕೊಂಡವರಿಗೆ ಅವಳ ದೂಷಿಸುವ ಹಕ್ಕನ್ನೇಗೆ ನೀಡಲಾದೀತು? ಅವಳ ದೂಷಿಸುವ ಹಕ್ಕನ್ನೇಗೆ ನೀಡಲಾದೀತು? ಅಡುಗೆ ಮನೆಯ ನಾಲ್ಕು ಗೋಡೆಯೊಳು ಕರಿಮಸಿಯ ನೋವನುಂಗುತ್ತ ಕತ್ತಲೊಳು ಬದುಕಿದ್ದ ಹೆಣ್ಣಿಗೆ.
ನನ್ನ ಚೇತನ ಆಗು ನೀ ಅನಿಕೇತನ ಅನ್ನೋದು ರಾಷ್ಟ್ರಕವಿ ಕುವೆಂಪು ಅವರ ಆಶಯವಾಗಿತ್ತು. ಆ ಆಶಯ ಇವತ್ತಿಗೂ ಆಶಯವಾಗಿ ಉಳಿದಿದೆ ಎನ್ನುವಂಥ ನೋವಿನಲ್ಲಿ ಮೂಡಿದಂಥ ಕವಿತೆ. ನನ್ನ ಕವನದ ಶೀರ್ಷಿಕೆ ಸಾಮರಸ್ಯ ನನ್ನ ಕನಸು. ಶತಶತಮಾನಗಳ ಸಹಬಾಳ್ವೆ ನಮ್ಮದು, ಕಿತ್ತಾಡಿದ, ಗುದ್ದಾಡಿದ, ಮುದ್ದಾಡಿದ ಅಪೂರ್ವ ಸಹೋದರತ್ವ ನಮ್ಮದು. ಶತಶತಮಾನಗಳ ಸಹಬಾಳ್ವೆ ನಮ್ಮದು, ಕಿತ್ತಾಡಿದ, ಗುದ್ದಾಡಿದ, ಮುದ್ದಾಡಿದ ಅಪೂರ್ವ ಸಹೋದರತ್ವ ನಮ್ಮದು. ನಮ್ಮ ನಂಬಿಕೆಗಳು ಬೇರೆ, ನಮ್ಮ ಆಚರಣೆಗಳೂ ಬೇರೆ. ನಮ್ಮ ನಂಬಿಕೆಗಳು ಬೇರೆ, ನಮ್ಮ ಆಚರಣೆಗಳು ಬೇರೆ. ಆದರೂ ಈ ಭೂಮಿ ಒಂದೇ ನೆಲೆ ನಮ್ಮದು. ಇತಿಹಾಸಗಳ ಕತ್ತಲೆಯ ಕ್ರೌರ್ಯ ಕಳೆದು ಹೋಯಿತು. ಇತಿಹಾಸಗಳ ಕತ್ತಲೆಯ ಕ್ರೌರ್ಯ ಕಳೆದು ಹೋಯಿತು. ನವನೇಸರನ ಹೊಂಗಿರಣಕ್ಕೆ ಕಾದೇನು ಅಕ್ಕಪಕ್ಕ ನಿಂತು. ನವನೇಸರನ ಹೊಂಗಿರಣಕ್ಕೆ ಕಾದೇನು ಅಕ್ಕಪಕ್ಕ ನಿಂತು. ಕಡು ಕಷ್ಟದಿ ಗಳಿಸಿದ ವೈಭವ ದಿನವೂ ಬಂತು. ಈಗ ಮತ್ತೆ ಒಬ್ಬರನ್ನೊಬ್ಬರು ಪದೇ ಪದೇ ಕೊಂದೇವು. ನಮ್ಮ ಹೊಸ ಇತಿಹಾಸದ ಬಿಳಿ ಪುಟಗಳಲ್ಲಿ ರಕ್ತ ಚೆಲ್ಲಿದೆ.
ಕಲಿದವಳು ನನ್ನ ಹೆತ್ತಮ್ಮ, ನೋವಿನಲು ನಗುವುದನ್ನು ಕಲಿಸಿಹಳು ಅಮ್ಮ, ನೋವಿನಲು ನಗುವುದನ್ನು ಕಲಿಸಿಹಳು ಅಮ್ಮ. ನವಮಾಸ ಉದರದಲ್ಲಿ ಹೊತ್ತು ಹೆತ್ತಿಹಳು, ನವಮಾಸ ಉದರದಲ್ಲಿ ಹೊತ್ತು ಹೆತ್ತಿಹಳು, ಅಮೃತವನ್ನು ನನಗುಣಿಸಿ ನನ್ನ ಬೆಳೆಸಿಹಳು, ಅಮೃತವನ್ನು ನನಗುಣಿಸಿ ನನ್ನ ತೊದಲು ನುಡಿಗಳ ನಾಡೆ ತಪ್ಪುತ್ತಿದ್ದಿಹಳು, ತೊದಲು ನುಡಿಗಳ ನಾಡೆ ತಪ್ಪುತ್ತಿದ್ದಿಹಳು, ಬಿದ್ದು ಏಳಲು ಕರವ ಹಿಡಿದು ನಡೆಸಿಹಳು.
ಬಲ್ಲವರೇ ಇಹರಿಲ್ಲಿ ಸೊಲ್ಲನೊಂದನು ಕೇಳುವ ಬಯಕೆಯಲ್ಲಿ ಪಲ್ಲವಿಸೆ ಕಾವ್ಯದ ಲತೆಯೊಂದು ಹಸಿರಿನಲ್ಲಿ ಸಲ್ಲಿಸುವೆ ಹರುಷದಲ್ಲಿ ರಾಜಕುವರಿ. ಇದು ಮುಕ್ತಕ. 4 ಸಾಲುಗಳಲ್ಲಿ ಛಂದೋಬದ್ಧವಾಗಿ ಹಾಗೂ ಒಂದು ಅರ್ಥವತ್ತವಾಗಿರುವಂಥ ನುಡಿಗಟ್ಟನ್ನು ಮುಕ್ತಕ ಅಂತ ಹೇಳ್ತಾರೆ. ಈಗ ಕವನಕ್ಕೆ ಬಂದು ಹಾಕ್ತೇನೆ. ಸವಿಮನವಿ. ಕಾವ್ಯದ ಶೀರ್ಷಿಕೆ ಸವಿಮನವಿ. ಬರುತ್ತಲಿದೆ ಸನಿಹ ಮಕರ ಸಂಕ್ರಾಂತಿ, ಬರುತ್ತಲಿದೆ ಸನಿಹ ಮಕರ ಸಂಕ್ರಾಂತಿ, ತರಲದುವೆ ಬದುಕಿಗೆ ನವ ಚೈತನ್ಯ ಕಾಂತಿ, ಕಳೆಯಲಿ ಮುಸುಕಿದ ಮನದ ಭ್ರಾಂತಿ, ತುಂಬಿರಲಿ ಜಗದಗಲ ಸುಖ ಶಾಂತಿ, ಹಿಮದ ಮುತ್ತಿನ ಹೊದಿಕೆ ಕಳಚುತ್ತ ಸುಮದ ಘಮವ ಮೆಲ್ಲನೆ ಸವಿಯುತ್ತ, ಭುವಿಯ ಬೆಳಗುತ್ತ ಮೆಲ್ಲನೆ ಭುವಿಯ ಬೆಳಗುತ್ತ ಹರುಷವ ತರುವ ಅರುಣಗೆ ಖಗಗಳ ಇಂಚರದ ಭವ್ಯ ಸ್ವಾಗತ. ದಕ್ಷಿಣದಿಂದ ಉತ್ತರಕ್ಕೆ ನೇಸ.
ಹೋಗೋಣ ಬಾ ಗೆಳೆಯ ಮಲೆನಾಡ ಮಡಿಲಿಗೆ, ವಾಜಗೋಡಿನ ಬಯಲಿಗೆ. ನಡೆಯುತ್ತಿದೆ ನೋಡಲ್ಲಿ ಕನ್ನಡದ ಜಾತ್ರೆ, ಸಾಗುತ್ತಿದೆ ನೋಡಲ್ಲಿ ನುಡಿತಾಯಿಯ ಯಾತ್ರೆ. ಕೋಲಾಟ, ಬಯಲಾಟ, ಯಕ್ಷಗಾನ, ತರತರದ ಸಂಸ್ಕೃತಿಯ ವೇಷಭೂಷಣ ಮೇಳೈಸಿ ಸಾಗುತ್ತಿದೆ ಜಗನ್ಮಾತೆಯ ಮೆರವಣಿಗೆ, ಬಣ್ಣಿಸಲು ಸಾಕೆ ನನ್ನ ಈ ಕಿರು ಬರವಣಿಗೆ. ಎಲ್ಲೆಲ್ಲೂ ಪಸರಿಸಿದೆ ಕನ್ನಡದ ಗಂಧ, ನುಡಿ ತೋರಣದಲಂಕಾರ ಕಣ್ಣಿಗೆ ಬಲು ಅಂದ. ಕವಿ ಕೋವಿದರಿಂದ ತುಂಬಿದೆ ಕನ್ನಡದ ಹಂದರ, ಇಂದ್ರ ಸಭೆಯಂತೆ ಶೋಭಿಸಿದೆ ಶ್ರೀ ದುರ್ಗಾ ವಿನಾಯಕ ಮಂದಿರ. ಕೇಳೋಣ ಉಪನ್ಯಾಸ, ಕವಿತೆ ಸಂವಾದ, ಅರಿಯೋಣ ಸಿರಿಗನ್ನಡದ ಆಳ ಅಗಲವ. ಎಷ್ಟಿಹರು ಕನ್ನಡ ಕವಿ ಪಂಡಿತರು ಕನ್ನಡಕ್ಕೆ ದುಡಿದವರು, ಕನ್ನಡಕ್ಕೆ ತಮ್ಮ ಜೀವ ತೇದವರು. ತಾಯ್ನುಡಿಯ ಝೇಂಕಾರ ಜೀವನಕ್ಕೆ ಅಲಂಕಾರ.
ಹಾರಾಡಲು ಶಕ್ತಿ ಇಲ್ಲದಂತಾಯಿತೆ. ಬಿಸಿನೆತ್ತರ ತುಂಬಿ ಹರಿಯುತ್ತಿಹುದೆಂದು ದೇಹದಳು ಕಿಡಿ ಸೋಕಿಸಿ ಉರಿ ಉರಿದು ಎಲ್ಲರ ಸುಡುತ್ತಾ ಮೆರೆಯುವೆಯ. ನಾಲ್ಕು ದಿನದ ಬದುಕಿನ ಪರಿಯನ್ನರಿತು ಬದಲಾಗಲಾರೆಯ. ನಾಲ್ಕು ದಿನದ ಬದುಕಿನ ಪರಿಯನ್ನರಿತು ಬದಲಾಗಲಾರೆಯ. ತನ್ಮನಗಳ ಕಳಪೆಯಾದ ಕಸವಾಗಿ ಮಾರ್ಪಟ್ಟಿರಲು ಯಾರು ತಾನೇ ಮೆಚ್ಚಿ ಮಂದಹಾಸದಿ ನೆರೆಸುವರು ನಿನ್ನ? ಬಣ್ಣವ ತಿರುಗಿಸಿ ನಟಿಸರಷ್ಟೇ ಊಸರವಳ್ಳಿಯ ನಂಬುವರುಂಟೆ? ವಿಶ್ವಾಸವೆಂಬ ಸ್ವತಕ್ಕೆ ಚ್ಯುತಿ ತಂದು ಸಹ ಬದಲಾಗಲಾರೆಯ. ವಿಶ್ವಾಸವೆಂಬ ಸ್ವತಕ್ಕೆ ಚ್ಯುತಿ ತಂದು ಸಹ ಬದಲಾಗಲಾರೆಯ. ವಚನವ ಚುಂಬಿಸಲಯತ್ನಿಸಿ ಮನೋವಿಕಾರ ಹುಲಸಾಗಿರಲು ಕೊಂಚ ಕರುಣೆಯೂ ಸಿಗಲಾರದೆಂಬುದರ ವಿದೆಯೇ? ಹೇಯ ಕೃತ್ಯಗಳ ಮರೆಮಾಚಲು ಹಣ ಅಧಿಕಾರವಿದೆಯಲ್ಲವೇ? ಧರ್ಮ ಕರ್ಮಗಳ ಪಾಠವ ಕಲಿತು ಬದಲಾಗಲಾರೆಯ? ಧರ್ಮ ಕರ್ಮಗಳ ಪಾಠವ ಕಲಿತು ಬದಲಾಗಲಾರೆಯ? ಧನವಂತರನ್ನಾಕರ್ಷಿಸಲು ಕೊಳೆತ ಹಣ್ಣುಗಳ ಮರೆಮಾರಿ.
ಮಡಿಲಲ್ಲಿ ಜೋಗುಳವ ಹಾಡಿದಳು ಮಮತೆಯ ಮಡಿಲಲ್ಲಿ. ಹಸಿವ ನೀಗಿಸಲು ತುತ್ತಿಟ್ಟು ಸಲಹಿದಳು ಜನ್ಮದಾತಳು. ಹಸಿವ ನೀಗಿಸಲು ತುತ್ತಿಟ್ಟು ಸಲಹಿದಳು ಜನ್ಮದಾತಳು. ಬಿಗಿದಪ್ಪಿ ಮುತ್ತಿಟ್ಟು ಹರಿಸಿದಳು ಪ್ರೀತಿಯ ಅಮಲು. ಬಿಗಿದಪ್ಪಿ ಮುತ್ತಿಟ್ಟು ಹರಿಸಿದಳು ಪ್ರೀತಿಯ ಅಮಲು. ಕೈ ಹಿಡಿದು ದಾರಿ ತೋರಿ ನಡೆಸಿದವಳು ಅವಳು. ಕೈ ಹಿಡಿದು ದಾರಿ ತೋರಿ ನಡೆಸಿದವಳು ಅವಳು. ಗುರುವಂತೆ ಅಕ್ಷರ ತಿದ್ದಿ ಕಲಿಸಿದವಳು ಅವಳು. ಗುರುವಂತೆ ಅಕ್ಷರ ತಿದ್ದಿ ಕಲಿಸಿದವಳು ಅವಳು. ನೋವಲ್ಲೂ ಪ್ರತಿಕ್ಷಣ ನಮಗಾಗಿ ಮಿಡಿದಿಹುದು ಆ ಜೀವ.
ನನ್ನದೆಲ್ಲವೂ ನಿನ್ನದು, ನಿನ್ನದೆಲ್ಲವೂ ನನ್ನದು. ನಿನ್ನದೆಲ್ಲವೂ ನನ್ನದು, ನನ್ನದೆಲ್ಲವೂ ನಿನ್ನದು. ನೆಲವು ನಿನ್ನದು, ಉಳುಮೆ ನನ್ನದು. ನೆಲವು ನಿನ್ನದು, ಉಳುಮೆ ನನ್ನದು. ಕಾಳು ನಿನ್ನದು, ಮೊಳಕೆ ನನ್ನದು. ಕಾಳು ನಿನ್ನದು, ಮೊಳಕೆ ನನ್ನದು. ಮಳೆಯು ನಿನ್ನದು, ಹನಿಯು ನನ್ನದು. ಮಳೆಯು ನಿನ್ನದು, ಹನಿಯು ನನ್ನದು. ಪೈರದೆಲ್ಲವೂ ನಿನ್ನದು, ನೆರೆವೆನೆಲ್ಲವೂ ನನ್ನದು. ಪೈರದೆಲ್ಲವೂ ನಿನ್ನದು, ನೆರೆವೆನೆಲ್ಲವೂ ನನ್ನದು.